ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಅಪ್ಪ ವಯಸ್ಸಾಗಿತ್ತು ಪಾಪ, ಮಗನ ಕರೆದ್ಬಿಟ್ಟು ಹೇಳ್ದ, ನೋಡಪ್ಪ ನಾನು ಎಷ್ಟು ದಿನ ಇರ್ತೀನೋ ಏನೋ ಗೊತ್ತಿಲ್ಲ, ಆದ್ರೆ ನಿನಗೆ ಜೀವನದಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಹೇಳಬೇಕು, ಮಾಡ್ತೀಯಾ? ಸರಿ ಅವನಂತಂದ, ಸರಿ ಅಪ್ಪ ಹೇಳು, ಏನ್ ಮಾಡ್ಬೇಕು ಹೇಳು, ಮಾಡ್ತೀನಿ. ಸರಿ ಏನಂತ, ನೋಡು ಆಚೆ ಹೋಗು, ಆಚೆ ಹೋಗ್ಬಿಟ್ಟು ಒಂದು ಕೈನಲ್ಲಿ ಒಂದು ಇಜ್ಜಿಲು ತಗೊಂಡ್ ಬಾ, ಚಾರ್ಕೋಲ್. ಸರಿ ಮಗ ಹೋದ, ಒಂದು ಇಜ್ಜಿಲ್ ಸಿಕ್ತು, ಇಜ್ಜಿಲ್ ಇಟ್ಕೊಂಡ್ ಬಂದ. ಅಪ್ಪ ಹೇಳ್ದ, ಅದನ್ನ ಹಂಗೆ ಇಟ್ಕೊಂಡಿರೋ, ಹೊರಗಡೆ ಮನೆಯಿಂದ ಆಚೆ ಹೋಗು, ಅಲ್ಲಿ ಒಂದು ಗಂಧದ ಮರ ಬೆಳೆದಿದೆ, ಚೆನ್ನಾಗಿ ಒಣಗಿದೆ, ಅದ್ರಲ್ಲಿ ಒಂದು ಸಣ್ಣದ ಗಂಧದ ಪೀಸ್ ಕಿತ್ಕೊಂಡ್ ಬಾ ಸಾಕು. ಸರಿ ಮಗ ಹೋದ, ಒಂದ್ ಕೈಲಿ ಇಜ್ಲಿ ಇಟ್ಕೊಂಡಿದ್ದಲ್ಲ, ಇನ್ನೊಂದ್ ಕೈನಲ್ಲಿ ಒಂದು ಕುಡುಗೋಲು ತಗೊಂಡು ಹೊಡೆದು ಒಂದ್ ಸಣ್ಣ ಪೀಸು ಗಂಧದ್ದು ತಗೊಂಡ, ಅದನ್ನು ಹಿಡ್ಕೊಂಡ್ ಬಂದ. ಅಪ್ಪ ಹೇಳ್ದ, ಎರಡನ್ನೂ ಇಟ್ಕೊಂಡಿರಪ್ಪ ಒಂದ್ 5 ನಿಮಿಷ, ಭದ್ರವಾಗಿ ಇಟ್ಕೋ ಕೈನಲ್ಲಿ. ಸರಿ ಮಗ ಒಂದ್ ಕೈನಲ್ಲಿ ಇಜ್ಲಿ ಇಟ್ಕೊಂಡಿದ್ದಾನೆ, ಇನ್ನೊಂದ್ ಕೈನಲ್ಲಿ ಗಂಧ ಇಟ್ಕೊಂಡಿದ್ದಾನೆ, ಭದ್ರವಾಗಿ ಅದನ್ನ ಇಟ್ಕೊಂಡ. ಹಿಂಗೆ ಸ್ವಲ್ಪ ಹೊತ್ತಾಯ್ತು. ಸ್ವಲ್ಪ ಹೊತ್ತಾದ್ಮೇಲೆ ಅಪ್ಪ ಹೇಳ್ದ, ನೋಡಪ್ಪ ಎರಡು ಬಿಟ್ಬಿಡು, ಕೆಳಗಡೆ ಬೀಳ್ಸು. ಸರಿ ಮಗ ಇಜ್ಜಲನ್ನು ಕೆಳಗೆ ಬೀಳಿಸ್ದ, ಗಂಧಾನು ಕೆಳಗೆ ಬೀಳಿಸ್ದ. ಕೆಳಗೆ ಬೀಳಿಸ್ಮೇಲೆ ಅಪ್ಪ ಕೇಳ್ದ, ಆ ಇಜ್ಜಲ್ ಇಟ್ಕೊಂಡಿದ್ದಲ್ಲಪ್ಪ ಕೈ ತೋರ್ಸು. ಆ ಮಗ ಎಡಗೈಲಿ ಇಜ್ಜಲ್ ಇಟ್ಕೊಂಡಿದ್ದ, ಕೈ ತೋರಿಸ್ದ, ಎಲ್ಲ ಕಪ್ಪಾಗ್ಬಿಟ್ಟಿದೆ. ಅಪ್ಪ ಹೇಳ್ದ, ಆ ಇನ್ನೊಂದ್ ಕೈಲಿ ಗಂಧದ ತುಂಡು ಇಟ್ಕೊಂಡಿದ್ಯಲ್ಲಪ್ಪ, ಆ ಕೈಯು ತೋರ್ಸು. ಸರಿ ಆ ಕೈ ತೋರಿಸ್ದ, ಅವನು ಕೈ ಮುಷ್ಟಿ ಬಿಡ್ತಾ ಇದ್ದಂಗೆನೆ ಘಮ್ ಅಂತ ವಾಸನೆ ಬಂತು. ಸರಿ ಅಪ್ಪ ಹೇಳ್ದ ಮಗಂಗೆ, ನೋಡಪ್ಪ ಇದನ್ನೇ ನಾನು ನಿಂಗೆ ಹೇಳ್ಬೇಕು ಅಂತ ಇದ್ದೆ, ಸ್ನೇಹಿತರನ್ನ ಮಾಡ್ಕೊಳ್ಳುವಾಗ ಹುಷಾರಾಗಿರು. ಕೆಲವು ಸ್ನೇಹಿತರು ಇಜ್ಜಿಲ್ ತರ ಮಾಡ್ಕೋತಾರೆ, ಅವರು ಇದ್ದಾಗ್ಲೂ ನಿನ್ನ ವ್ಯಕ್ತಿತ್ವಕ್ಕೆ ಮಸಿ ಬಳಿತಲೇ ಇರ್ತಾರೆ, ಅವರು ನಿನ್ನಿಂದ ದೂರ ಹೋದಾಗ್ಲೂ ನಿನ್ ಕೈನಲ್ಲಿ ಈಗ ಇಜ್ಜಿಲ್ ಅಂಟ್ಕೊಂಡಿದ್ಯಲ್ಲ ಕಪ್ಪು, ಆ ತರ ಮಸಿ ಬೆಳೆದೇ ಹೋಗ್ತಾರೆ. ಅದರಿಂದ ಆಚೆ ಬರೋದು ಬಹಳ ಕಷ್ಟ. ಆದ್ರಿಂದ ಇಂಥ ಗೆಳೆಯರನ್ನ ಮಾಡ್ಕೊಳ್ಳುವಾಗ ಬಹಳ ಹುಷಾರಾಗಿರ್ಬೇಕು. ಎರಡನೇದು, ಒಳ್ಳೆ ಗೆಳೆಯರು ಗಂಧದ ತರ, ಅವರು ನಿನ್ ಜೊತೆ ಇದ್ದಾಗ್ಲೂ ಒಳ್ಳೆ ಸುಗಂಧವನ್ನೇ ಕೊಟ್ರು, ನಿಂಗೆ ಒಳ್ಳೇದನ್ನೇ ಮಾಡಿದ್ರು. ಅವರು ಬಿಟ್ಟು ಹೋದ್ಮೇಲೂ ಅವರು ಒಳ್ಳೆತನದಿಂದ ನಿನ್ಗೆ ಒಳ್ಳೇದೇ ಆಗತ್ತೆ ಅಲ್ವಾ? ಈ ಗಂಧ ಸ್ಮೆಲ್ ಬರ್ತಾ ಇದೆಯಲ್ಲ ಆ ತರ. ಆದ್ರಿಂದ ಸ್ನೇಹಿತರನ್ನು ಮಾಡುವಾಗ ಹುಷಾರಾಗಿರು. ಪ್ರತಿಯೊಬ್ಬರನ್ನು ಸ್ನೇಹಿತರನ್ನು ಮಾಡ್ಕೊಳ್ಳುವಾಗ ಅವ್ರ ಇಜ್ಜಿಲೋ ಗಂಧನೋ ನೋಡ್ಕೊಂಡು ಫ್ರೆಂಡ್ಶಿಪ್ ಮಾಡ್ಕೊಳಪ್ಪ ಅಂತ ಹೇಳ್ದ. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ ಇದು, ನಮಗೂ ಅನ್ವಯಿಸುತ್ತೆ ಅನ್ಸುತ್ತಲ್ಲ. ನಾವೂನು ಗೆಳೆಯರನ್ನು ಮಾಡ್ಕೊಳ್ಳುವಾಗ ಸ್ವಲ್ಪ ಪರೀಕ್ಷೆ ಮಾಡಿ ಗೆಳೆಯರನ್ನು ಮಾಡ್ಕೊಂಡ್ರೆ ಬಹಳ ಒಳ್ಳೇದು ಅನ್ಸುತ್ತೆ ಅಲ್ವಾ? Thank you so much for listening. Thank you.